ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆಷಾಢ ಮಾಸದಲ್ಲಿ ಮದುವೆ, ನಿಶ್ಚಿತಾರ್ಥ ಸೇರಿದಂತೆ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದು ನಿಷಿದ್ಧ ಆದರೂ ಕೂಡ ಈ ಮಾಸದಲ್ಲಿ ಕೆಲವೊಂದು ಹಬ್ಬಗಳನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತೆ. ಅದರಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತ ಕೂಡ ಒಂದು. ಇದನ್ನು ಭೀಮನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ, ಹಾಗೆ ಪತಿ ಸಂಜೀವಿನಿ ವ್ರತ ಅಂತ ಕೂಡ ಕರೀತಾರೆ. ಈ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆ ಅಂದರೆ ಬರೀ ಪತಿಯ ಪಾದಪೂಜೆ, ಅಂದರೆ ಅವರ ಗಂಡನ ಪಾದಪೂಜೆಯನ್ನು ಮಾಡೋದಷ್ಟೇ ಅನ್ನೋದು ಕೆಲವರ ಕಲ್ಪನೆಯಾಗಿದೆ. ಆದರೆ ಇದಕ್ಕಿಂತ ಮುಖ್ಯವಾಗಿ ಆ ದಿನದಂದು ಶಿವ ಪಾರ್ವತಿಯರನ್ನು ಪೂಜಿಸೋದು ಬಹಳ ಮುಖ್ಯ ಅನ್ನೋದು ಕೆಲವರಿಗಷ್ಟೇ ಗೊತ್ತಿರುವಂತಹ ಒಂದು ವಿಷಯ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆಯನ್ನು ಹೇಗೆ ಆಚರಣೆಯನ್ನು ಮಾಡಬೇಕು, ಹಾಗೆ ಇದನ್ನು ಮದುವೆ ಆದಂತಹ ಸುಮಂಗಲಿಯರು ಹಾಗೆ ಮದುವೆ ಆಗಬೇಕಾಗಿರುವಂತಹ ಕನ್ಯೆಯರು ಇಬ್ಬರು ಕೂಡ ಈ ವ್ರತವನ್ನು ಆಚರಿಸೋದು ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗಾಗಿ ಸಂಪೂರ್ಣ ಜ್ಯೋತಿರ್ಭೀಮೇಶ್ವರ ವ್ರತ ಯಾವಾಗ ಆಚರಣೆಯನ್ನು ಮಾಡಬೇಕು, ಹಾಗೆ ನೈವೇದ್ಯ ಏನು, ಪೂಜೆಯ ಸಂಕಲ್ಪ ಹೇಗೆ ಮಾಡಿಕೊಳ್ಬೇಕು ಮತ್ತು ವ್ರತಕಥೆ ಏನು, ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆಯನ್ನು ಯಾವ ದಿನ ಆಚರಿಸಬೇಕು ಅನ್ನೋದ್ರ ಮಾಹಿತಿಯನ್ನು ತಿಳಿಯೋಣ. ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ದಿನದಂದು ಅಂದರೆ ಅಮಾವಾಸ್ಯೆಯಂದು ಈ ವ್ರತವನ್ನು ಆಚರಿಸಲಾಗುತ್ತೆ. ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಗಸ್ಟ್ ನಾಲ್ಕನೇ ತಾರೀಕು ಅಂದರೆ ಭಾನುವಾರ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಈ ಅಮಾವಾಸ್ಯೆಯನ್ನು ಅಥವಾ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಲಾಗುತ್ತೆ. ಇದನ್ನು ಭೀಮನ ಅಮಾವಾಸ್ಯೆ, ಪತಿ ಸಂಜೀವಿನಿ ವ್ರತ, ಹಾಗೆ ಆಟಿ ಅಮಾವಾಸ್ಯೆ, ದಿವಸಿ ಗೌರಿ ವ್ರತ, ಹಾಗೆ ಜ್ಯೋತಿಸ್ತಂಭ ಗೌರಿ ವ್ರತ ಮತ್ತು ದೀಪಸ್ತಂಭ ಗೌರಿ ವ್ರತ ಅಂತ ಕೂಡ ಕರೀತಾರೆ. ಜೊತೆಗೆ ಭಂಡಾರದ ಹಬ್ಬ ಅಂತ ಕೂಡ ಹೇಳ್ತಾರೆ. ಮದುವೆಯಾದಂತಹ ನಂತರ ಐದು ವರ್ಷ ಹಾಗೆ ಒಂಬತ್ತು ವರ್ಷ ಅಥವಾ ಹದಿನಾರು ವರ್ಷಗಳ ಕಾಲ ಮಹಿಳೆಯರು ಈ ವ್ರತವನ್ನು ಆಚರಿಸೋದು ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆ ಕೆಲವೊಂದು ಮನೆಗಳಲ್ಲಿ ಈ ಪದ್ಧತಿಯು ಕೂಡ ಇದೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು, ನವವಿವಾಹಿತ ಹೆಣ್ಣು ಮಕ್ಕಳು ಅಂದರೆ ಯಾರು ಹೊಸದಾಗಿ ಈ ವರ್ಷ ಮದುವೆ ಆಗಿರ್ತಾರೆ ಅವರು ನವವಿವಾಹಿತ ಹೆಣ್ಣು ಮಕ್ಕಳು ಈ ಆಷಾಢ ಮಾಸದಲ್ಲಿ ತಾಯಿ ಮನೆಗೆ ಹೋಗುವ ಪದ್ಧತಿ ಇರುತ್ತೆ. ನಂತರ ಈ ಭೀಮನ ಅಮಾವಾಸ್ಯೆಗೆ ಗಂಡನ ಮನೆಗೆ ಹಿಂತಿರುಗಿ ಬಂದು ಗಂಡನ ಪಾದವನ್ನು ಮುಟ್ಟಿ ನಮಸ್ಕರಿಸಿ ಈ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಈ ವ್ರತವನ್ನು ಯಾರು ಒಮ್ಮೆ ಮಾಡ್ತಾರೆ ಅವರು ಕನಿಷ್ಠ ಐದು ವರ್ಷ, ಒಂಬತ್ತು ವರ್ಷ ಅಥವಾ ಹದಿನಾರು ವರ್ಷ ಮಾಡಲೇಬೇಕು ಅನ್ನೋ ಒಂದು ನಿಯಮ ಕೂಡ ಇದೆ. ಹಾಗೆ ನಿಯಮ ಏನು ಗೊತ್ತಿಲ್ಲ, ನಾವು ಹೊಸದಾಗಿ ಈ ವರ್ಷನೇ ಮಾಡ್ತಿದ್ದೀವಿ ಅನ್ನೋರು ಕೂಡ ಆಚರಣೆಯನ್ನು ನೀವು ನೀವು ಕೂಡ ಮಾಡ್ಕೊಳ್ಬಹುದು. ಈಗಾಗಲೇ ಹೇಳಿರೋ ಹಾಗೆ ಮದುವೆ ಆಗಿರುವಂತಹ ಮಹಿಳೆಯರು ಈ ವ್ರತವನ್ನು ಪತಿಯ ಅವರ ಒಂದು ಗಂಡನ ದೀರ್ಘಾಯುಷ್ಯಕ್ಕಾಗಿ ಹಾಗೆ ಆರೋಗ್ಯ, ಯಶಸ್ಸು ಮತ್ತು ಸಂತಾನಕ್ಕಾಗಿ ಈ ವ್ರತವನ್ನು ಆಚರಣೆಯನ್ನು ಮಾಡಿದ್ರೆ ಮದುವೆ ಆಗಬೇಕಾಗಿರುವಂತಹ ಅಂದರೆ ಕನ್ಯೆಯರು ಶೀಘ್ರ ಕಲ್ಯಾಣಕ್ಕಾಗಿ ಅಥವಾ ಒಳ್ಳೆಯ ಮನೆ ಅಥವಾ ಒಳ್ಳೆಯ ಪತಿ ನಮಗೆ ದೊರಕಲಿ ಅಂತ ಹೇಳಿ ಈ ಜ್ಯೋತಿರ್ಭೀಮೇಶ್ವರನನ್ನು ಆರಾಧನೆಯನ್ನು ಮಾಡಿ ಈ ವರ್ಷದಿಂದನೇ ಯಾರು ಆಚರಣೆ ಮಾಡಿಲ್ಲ ಈ ವರ್ಷದಿಂದ ಆಚರಣೆ ಮಾಡಿ ಬಹಳ ಉತ್ತಮ ಅಂತ ಹೇಳಲಾಗುತ್ತೆ. ಹಾಗೆ ಅಮಾವಾಸ್ಯೆ ಇರೋದ್ರಿಂದ ಇದು ಅತ್ಯುತ್ತಮವಾದಂಥ ಒಂದು ಫಲ ನಿಮಗೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಪೂಜೆಯ ಸಮಯ ಏನು, ಹಾಗೆ ಈ ಬಾರಿ ಬಹಳ ವಿಶೇಷವಾಗಿ ಎರಡು ಯೋಗಗಳಿದೆ ಅಂತ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಅದರ ಸಮಯ ಏನು, ಪೂಜೆಯ ಸಮಯ ಏನು, ಹಾಗೆ ಯಾವ ರೀತಿ ಒಂದು ಸಂಕಲ್ಪ ಮಾಡ್ಕೊಳ್ಬೇಕು ಅನ್ನೋದ್ರ ಮಾಹಿತಿಯನ್ನು ನಾವೀಗ ನೋಡೋಣ ಬನ್ನಿ. ಮೊದಲಿಗೆ ಅಮಾವಾಸ್ಯೆ ತಿಥಿಯ ಒಂದು ಸಮಯವನ್ನು ನೋಡೋಣ. ಆಗಸ್ಟ್ ಮೂರನೇ ತಾರೀಕು ಮಧ್ಯಾಹ್ನ ಮೂರು ಐವತ್ತಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗೋದು ಆಗಸ್ಟ್ ನಾಲ್ಕನೇ ತಾರೀಕು ನಾಲ್ಕು ನಲವತ್ತೆರಡು, ಅಂದರೆ ಸಂಜೆಯೇ ನಾಲ್ಕು ನಲವತ್ತೆರಡರ ಒಳಗೆ ನಾವು ಪೂಜೆಯನ್ನು ಮಾಡಿಕೊಳ್ಬೇಕು. ಇನ್ನು ಅಮಾವಾಸ್ಯೆ ತಿಥಿ ಮೂರನೇ ತಾರೀಕೆ ಆರಂಭ ಆಗಿದೆ, ಹಾಗಾಗಿ ನಾವು ಮಾಡ್ಕೊಳ್ಬಹುದಾ ಅಂದರೆ ಖಂಡಿತ ಇಲ್ಲ. ನಾವು ಸೂರ್ಯೋದಯದ ಅನುಗುಣವಾಗಿ ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರನೇ ಪೂಜೆಯನ್ನು ಮಾಡ್ಕೊಳ್ಬೇಕು. ಇನ್ನು ಪೂಜಾ ಮುಹೂರ್ತ ಏನು ಅಂತ ನೋಡಿದ್ರೆ ಈ ಬಾರಿ ಬಹಳ ವಿಶೇಷವಾಗಿ ರವಿಪುಷ್ಯ ಯೋಗ ಜೊತೆಗೆ ಸರ್ವಾರ್ಥ ಸಿದ್ಧಿ ಯೋಗವೂ ಕೂಡ ಇದೆ. ಹಾಗಾಗಿ ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಕೂಡ ರವಿಪುಷ್ಯ ಯೋಗ ಇದೆ. ನಾನು ಈಗಾಗಲೇ ರವಿಪುಷ್ಯ ಯೋಗ ಅಂದರೆ ಏನು, ಗುರುಪುಷ್ಯ ಯೋಗ ಅಂದರೆ ಏನು, ಯಾಕೆ ವಿಶೇಷ ಅಂತ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾರು ಇನ್ನೂ ವಿಡಿಯೋ ನೋಡಿಲ್ಲ, ದಯವಿಟ್ಟು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಅದರ ಮಾಹಿತಿಯನ್ನು ಒಮ್ಮೆ ನೋಡಿ. ಹಾಗೆ ಸರ್ವಾರ್ಥ ಸಿದ್ಧಿಯೋಗವು ಕೂಡ ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದನೇ ಇದೆ. ಹಾಗಾಗಿ ನೀವು ಮಧ್ಯಾಹ್ನ ಒಂದು ಇಪ್ಪತ್ತಾರರ ಒಳಗೇನೆ ಆದಷ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಅಮೃತ ಕಾಲವೂ ಕೂಡ ಇದೆ. ಅದರ ಸಮಯ ಬಂದು ಬೆಳಗ್ಗೆ ಆರು ಮೂವತ್ತೊಂಬತ್ತರಿಂದ ಎಂಟು ಇಪ್ಪತ್ತೊಂದರವರೆಗೆ ಒಂದು ಅಮೃತ ಕಾಲ ಇರುತ್ತೆ. ಈ ಬಾರಿ ನಾನು ಈ ಮುಂಚೆನೇ ಹೇಳಿದ್ದೆ, ರವಿಪುಷ್ಯ ಯೋಗ ಇದೆ, ಜೊತೆಗೆ ಸರ್ವಾರ್ಥ ಸಿದ್ಧಿ ಯೋಗ ಇದೆ. ಅಮೃತ ಕಾಲವು ಸೇರಿರೋದ್ರಿಂದ ಆದಷ್ಟು ಆರು ಮೂವತ್ತೊಂಬತ್ತರಿಂದ ಎಂಟು ಇಪ್ಪತ್ತೊಂದರ ಒಳಗೆ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ಇನ್ನೂ ಅತ್ಯಂತ ಶುಭ ಅಂತ ಹೇಳಬಹುದು. ಯಾರಿಗೆ ಆಗುತ್ತೆ ಅವರು ಈ ಸಮಯದಲ್ಲಿ ಮಾಡ್ಕೊಳ್ಳಿ, ಅಥವಾ ಆಗದೇ ಇದ್ದರೂ ಕೂಡ ಮಧ್ಯಾಹ್ನ ಒಂದು ಇಪ್ಪತ್ತಾರರ ಒಳಗೆ ನೀವು ಆದಷ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ಅಮಾವಾಸ್ಯೆ ತಿಥಿ ಇರಬೇಕು, ಹಾಗಾಗಿ ನೀವು ಆದಷ್ಟು ಈ ಸಮಯದಲ್ಲೇ ಪೂಜೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ಶುಭ ಯೋಗ ಹಾಗೆ ಪೂಜೆ ಮುಹೂರ್ತ ತಿಳಿದಿದ್ದಾಯಿತು. ಈಗ ಯಾವ ರೀತಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು ಅನ್ನೋದ್ರ ಮಾಹಿತಿಯನ್ನು ನೋಡೋಣ.
ಇನ್ನು ಭೀಮನ ಅಮಾವಾಸ್ಯೆಗೂ ಮುಂಚೆ ಮನೆಯನ್ನೆಲ್ಲ ಸ್ವಚ್ಛವನ್ನು ಮಾಡಿಕೊಂಡು ನೀವು ಅವತ್ತು ಬೆಳಗ್ಗೆ ಗಂಜಲವನ್ನು ಮನೆಗೆಲ್ಲ ಪ್ರೋಕ್ಷಣೆಯನ್ನು ಮಾಡಿಕೊಳ್ಬೇಕು. ನಂತರ ದೇವರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಗತ್ಯವಿರುವಂತಹ ವಸ್ತುಗಳನ್ನೆಲ್ಲ ರೆಡಿ ಮಾಡಿಕೊಂಡು ಮೊದಲು ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪ ಇಲ್ಲದೆ ಪೂಜೆ ಇಲ್ಲ, ಹಾಗಾಗಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ದೇವರ ಮನೆಯಲ್ಲಿ ಒಂದು ದೇವರ ಮಣೆಯನ್ನು ಹಾಕ್ಕೊಳ್ಬೇಕು. ಮಣೆ ಇಲ್ಲ ಅಂತಂದರೆ ಒಂದು ಹಿತ್ತಾಳೆ ತಟ್ಟೆ ಅಥವಾ ಒಂದು ತಾಮ್ರದ ತಟ್ಟೆಗೆ ಅಕ್ಕಿಯನ್ನು ಹಾಕಿ ಅಲ್ಲಿ ಜೋಡಿ ದೀಪಸ್ತಂಭವನ್ನು ಸ್ಥಾಪನೆಯನ್ನು ಮಾಡಬೇಕು. ಅಂದರೆ ಜೋಡಿ ದೀಪದ ಕಂಬಗಳನ್ನು ಸ್ಥಾಪನೆಯನ್ನು ಮಾಡಬೇಕು. ಒಂದಕ್ಕೆ ಅಂದರೆ ದೇವರ ಎಡಗಡೆಗೆ ಇಟ್ಟಿರುವಂತಹ ದೀಪಸ್ತಂಭಕ್ಕೆ ನೀವು ಮಾಂಗಲ್ಯವನ್ನು ಕಟ್ಟಬೇಕು. ಮಾಂಗಲ್ಯಕ್ಕೆ ಐದು ಎಳೆ ದಾರವನ್ನು ತೆಗೆದುಕೊಂಡು ಅದಕ್ಕೆ ಹಾಲಲ್ಲಿ ಹತ್ಕೊಂಡು ಅದಕ್ಕೆ ಅರಿಶಿನವನ್ನು ಹಚ್ಚಿ ಅರಿಶಿನದ ಕೊಂಬನ್ನು ಕಟ್ಟಿ ನೀವು ಎಡಗಡೆ ದೀಪಸ್ತಂಭಕ್ಕೆ ಮಾಂಗಲ್ಯವನ್ನು ಕಟ್ಟಬೇಕು. ಎರಡೂ ದೀಪಸ್ತಂಭಕ್ಕೆ ಅವತ್ತಿನ ದಿನ ಸಾಧ್ಯ ಆದಷ್ಟು ತುಪ್ಪದ ದೀಪವನ್ನು ಹಚ್ಚಿ, ಹಾಗಾಗಿ ತುಪ್ಪವನ್ನು ಬಳಕೆ ಮಾಡಿ. ಆಗಲಿಲ್ಲ ಅಂದರೂ ಕೂಡ ಒಂದು ದೀಪಕ್ಕೆ ತುಪ್ಪ ಹಾಗೆ ಇನ್ನೊಂದು ದೀಪಕ್ಕೆ ತೆಂಗಿನ ಎಣ್ಣೆಯನ್ನು ಬಳಸ್ಕೊಳ್ಬಹುದು. ಹಾಗೆ ಗಣಪತಿ ವಿಗ್ರಹ ಬಹಳ ಮುಖ್ಯ. ನೀವು ಮೊದಲು ಗಣ ಗಣಪತಿಯ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಗಣಪತಿಯನ್ನು ಕೂಡ ಆ ದೀಪದ ಮುಂದೆ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಳಿ, ಅಥವಾ ಫೋಟೋ ಇದ್ದರೆ ಮೊದಲು ಗಣೇಶನಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಇದೆಲ್ಲ ಸಿದ್ಧತೆ ಮಾಡಿಕೊಂಡ ನಂತರ ನೀವು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಾನು ಸಂಕಲ್ಪವನ್ನು ಬಹಳ ಸುಲಭವಾಗಿ ಎಲ್ಲರೂ ಹೇಳುವ ರೀತಿಯಲ್ಲಿ ಹೇಳ್ಕೊಡ್ತಿದ್ದೀನಿ. ಯಾಕಂದರೆ ನಿಮಗೆ ಪೂರ್ತಿ ಒಂದು ಶ್ಲೋಕ ಅಥವಾ ಪೂರ್ತಿ ಒಂದು ಸಂಕಲ್ಪ ಮಂತ್ರ ಹೇಳೋಕ್ಕೆ ಕಷ್ಟ ಆಗುತ್ತೆ. ಆದ ಕಾರಣ ನಾನು ಬಹಳ ಸುಲಭವಾಗಿ ನಿಮಗೆ ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡ್ಕೊಂಡು ದೇವರ ಬಳಿ ನೀವು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಿಮ್ಮ ಕುಲದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಾನು ಅಂದರೆ ನಿಮ್ಮ ಹೆಸರನ್ನು ಹೇಳ್ಕೊಳ್ಳಿ. ನಂತರ ಇವತ್ತು ಭಾನುವಾರ ಅಮಾವಾಸ್ಯೆ ಅಂದರೆ ಕೃಷ್ಣ ಪಕ್ಷ ಅಮಾವಾಸ್ಯೆ ದಿನ ಪುಷ್ಯ ನಕ್ಷತ್ರದಲ್ಲಿ ನಾನು ಇವತ್ತು ಭೀಮೇಶ್ವರ ಅಮಾವಾಸ್ಯೆ ಪ್ರಯುಕ್ತವಾಗಿ ಶ್ರೀ ಉಮಾಮಹೇಶ್ವರ ದೇವತಾ ಪ್ರೀತ್ಯರ್ಥವಾಗಿ ನನ್ನ ಯಥಾಶಕ್ತಿ ಯಥಾಜ್ಞಾನಾನುಸಾರವಾಗಿ ಭೀಮೇಶ್ವರನ ಪೂಜೆಯನ್ನು ಮಾಡ್ತಿದ್ದೀನಿ. ಹಾಗಾಗಿ ನನಗೆ ಈ ಜನ್ಮದಲ್ಲಿ ಜನ್ಮ ಜನ್ಮಾಂತರಕ್ಕೂ ಕೂಡ ಸಕಲ ಸೌಭಾಗ್ಯ ಸಿದ್ಧ್ಯರ್ಥವನ್ನು ಈ ಭೀಮೇಶ್ವರ ಅಮಾವಾಸ್ಯೆಯನ್ನು ಮಾಡೋದ್ರಿಂದ ನನಗೆ ಕರುಣಿಸು ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಗಣಪತಿಗೆ ಪೂಜೆಯನ್ನು ಮಾಡಿಕೊಳ್ಬೇಕು. ಗಣಪತಿಗೂ ಅಷ್ಟೇ, ಮೊದಲು ಗಣಪತಿಗೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಗಣಪತಿ ಬಳಿ ಕೇಳ್ಕೊಳ್ಳಿ, ನಾನಿವತ್ತು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ತಿದ್ದೀನಿ, ಯಾವುದೇ ರೀತಿಯ ಒಂದು ವಿಘ್ನಗಳು ಎದುರಾಗದೆ ಈ ಪೂಜೆ ಸರಾಗವಾಗಿ ನೆರವೇರಲಿ ಅಂತ ಗಣಪತಿಯನ್ನು ಕೇಳ್ಕೊಳ್ಳಿ. ಗಣೇಶನಿಗೆ ಆಹ್ವಾನ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಕೈಲಿಟ್ಕೊಂಡು ದೇವರಿಗೆ ಅಂದರೆ ಗಣೇಶನಿಗೆ ಆ ನೀವು ಯಾ ಏನು ತಟ್ಟೆಯಲ್ಲಿ ಇಟ್ಟಿರ್ತೀರಾ ಅಥವಾ ಬಟ್ಲಲ್ಲಿ ಇಟ್ಟಿರ್ತೀರಾ ಅಲ್ಲಿಗೆ ಅಕ್ಷತೆಯನ್ನು ಹಾಕಿ.
ನಂತರ ಪಾದ್ಯೋಪಾದ್ಯಂ ಸಮರ್ಪಯಾಮಿ, ಹಸ್ತೋ ಅರ್ಘ್ಯಂ ಸಮರ್ಪಯಾಮಿ ಎಲ್ಲವನ್ನು ಹೇಳಿದ ಮೇಲೆ ನೀವು ಪಂಚಾಮೃತವನ್ನು ಒಂದು ಬಟ್ಟಲಲ್ಲಿ ಹಾಲು, ಮೊಸರು, ತುಪ್ಪ ಹಾಗೆ ಬಾಳೆಹಣ್ಣು, ಸಕ್ಕರೆ ಇದಿಷ್ಟನ್ನು ಕೂಡ ಒಟ್ಟಿಗೆ ಬೆರೆಸಿ ಇಟ್ಕೊಳ್ಬಹುದು. ಇದನ್ನು ಇಟ್ಕೊಂಡು ಒಂದು ಹೂವನ್ನು ಆ ಪಂಚಾಮೃತಕ್ಕೆ ಅದ್ದಿ ವಿಘ್ನೇಶ್ವರನಿಗೆ ಪಂಚಾಮೃತ ಅಭಿಷೇಕಂ ಸಮರ್ಪಯಾಮಿ ಅಂತ ಹೇಳಿ ಆ ಹೂವನ್ನು ಹಾಕಿ ನಂತರ ಕಳಶದಲ್ಲಿ ಅಂದರೆ ಬೇರೆ ಒಂದು ನೀರನ್ನು ಇಟ್ಕೊಂಡಿರ್ತೀರಲ್ಲ, ಮೊದಲು ಕಳಶ ಪೂಜೆ ಆಗಿರುತ್ತೆ. ಆ ಕಳಶದಿಂದ ನೀರನ್ನು ಎತ್ಕೊಂಡು ಅಂದರೆ ಹೂವಲ್ಲಿ ನೀರನ್ನು ಹತ್ಕೊಂಡು ವಿಘ್ನೇಶ್ವರನಿಗೆ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಮಾಡಿ ನಂತರ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ವಿಘ್ನೇಶ್ವರನಿಗೆ ಏರಿಸಬೇಕು. ನಂತರ ಗಂಧ, ಅರಿಶಿನ, ಕುಂಕುಮವನ್ನು ಹಾಕಿ ಗರಿಕೆಯನ್ನು ಇಡ್ಬೋದು, ಹಾಗೆ ಹೂವನ್ನು ಇಡ್ಬೋದು, ಕೆಂಪು ಹೂವನ್ನು ಇಡ್ಬೋದು. ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಹೂವನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಳಿ. ತುಳಸಿಯನ್ನು ವಿಘ್ನೇಶ್ವರನಿಗೆ ಏರಿಸ್ಬಿಡಿ ಅಷ್ಟೇ. ನಂತರ ಗಣಪತಿ ಅಷ್ಟೋತ್ತರ, ಅದಾದ ಮೇಲೆ ಧೂಪ ದೀಪ ಎಲ್ಲವನ್ನು ಗಣೇಶನಿಗೆ ಮಾಡಿ ನಂತರ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು. ಚಿಗಲಿ ತಂಬಿಟ್ಟಾಗಿರ್ಬೋದು, ಕರ್ಜಿಕಾಯಿ ಆಗಿರ್ಬೋದು. ಸಾಮಾನ್ಯವಾಗಿ ಈ ಭೀಮನ ಅಮಾವಾಸ್ಯೆಗೆ ಭೀಮೇಶ್ವರನಿಗೂ ಕೂಡ ಹಾಗೆ ಗಣಪತಿಗೂ ಕರಿಗಡುಬನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗಾಗಿ ಸಾಧ್ಯ ಆದರೆ ಕರ್ಜಿಕಾಯಿ, ಕರಿಗಡುಬು ಇದನ್ನು ನೀವು ಮಾಡ್ಕೊಳ್ಬಹುದು. ಅಥವಾ ನಿಮ್ಮ ಶಕ್ತಿ ಅನುಸಾರವಾಗಿ ಏನನ್ನಾದರೂ ಕೂಡ ನೈವೇದ್ಯವಾಗಿ ಮಾಡ್ಕೊಳ್ಳಿ. ಇನ್ನು ಇದೆಲ್ಲ ಆದಮೇಲೆ ಗಣೇಶನಿಗೆ ಮಹಾಮಂಗಳಾರತಿಯನ್ನು ಮಾಡಿ ಜ್ಯೋತಿರ್ಭೀಮೇಶ್ವರನನ್ನು ಆವಾಹನೆಯನ್ನು ಮಾಡಬೇಕಾಗುತ್ತೆ. ನಾನೀಗಾಗಲೇ ಜ್ಯೋತಿಸ್ತಂಭವನ್ನು ಹೇಗೆ ಒಂದು ಸಿದ್ಧವನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಈಗ ಆ ಎರಡೂ ದೀಪಸ್ತಂಭಗಳ ನಡುವೆ ನಿಮ್ಮ ಬಲಗೈಯನ್ನು ಇಟ್ಟು ಶ್ರೀ ಪಾರ್ವತಿ ಸಮೇತ ಜ್ಯೋತಿರ್ಭೀಮೇಶ್ವರ ಆವಾಹಿತೋ ಭವ ಸ್ಥಾಪಿತೋ ಭವ ಅಂತ ಹೇಳಿ ಅಕ್ಷತೆಯನ್ನು ಅಲ್ಲಿ ಹಾಕಬೇಕು. ಅಥವಾ ನಿಮಗೆ ಅದು ಆಗಲಿಲ್ಲ ಅಂದ್ರೂ ಕೂಡ ಇವತ್ತು ಜ್ಯೋತಿರ್ಭೀಮೇಶ್ವರ ಪಾರ್ವತಿ ಸಮೇತವಾಗಿ ಬಂದು ಇಲ್ಲಿ ಸ್ಥಾಪನೆಯಾಗು, ನನ್ನ ಯಥಾಶಕ್ತಿ ನಾನು ನಿನಗೆ ಪೂಜೆಯನ್ನು ಸಲ್ಲಿಸ್ತೀನಿ ಅಂತ ನೀವು ಜ್ಯೋತಿರ್ಭೀಮೇಶ್ವರನಲ್ಲಿ ಧ್ಯಾನವನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಿ. ನಂತರ ಆ ಕಳಶದ ನೀರೇ ಇರುತ್ತೆ, ಅದರಲ್ಲಿ ಒಂದು ಹೂವನ್ನು ಹತ್ಕೊಂಡು ಶ್ರೀ ಜ್ಯೋತಿರ್ಭೀಮೇಶ್ವರ ಆಸನಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮನಂ ಸಮರ್ಪಯಾಮಿ ಅಂತ ಹೇಳಿ ಹೂವನ್ನು ಅದ್ದಿ ಮೂರು ಬಾರಿ ನೀರನ್ನು ಆ ಜ್ಯೋತಿಸ್ದೀಪ್ ಅಂದರೆ ಜ್ಯೋತಿ ಸ್ತಂಭಗಳಿಗೆ ನೀವು ಸ್ವಲ್ಪ ಕೆಳಗಡೆಗೆ ನೀರನ್ನು ಮೂರು ಬಾರಿ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ನಾನು ಗಣಪತಿಗೆ ಹೇಗೆ ಪಂಚಾಮೃತವನ್ನು ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ದೆ, ಅದೇ ರೀತಿಯಲ್ಲಿ ಒಂದು ಬಟ್ಲಲ್ಲಿ ಅಥವಾ ಒಂದು ಲೋಟದಲ್ಲಿ ಪಂಚಾಮೃತವನ್ನು ರೆಡಿ ಮಾಡಿಕೊಂಡು ಅದಕ್ಕೆ ಹೂವನ್ನು ಅದ್ದಿ ಆ ದೀಪಸ್ತಂಭಗಳಿಗೆ ಅಥವಾ ನೀವು ಈಶ್ವರನ ಆ ಒಂದು ಲಿಂಗ ಇದ್ರೂ ಕೂಡ ಅದನ್ನು ಕೂಡ ಮುಂದೆ ಸ್ಥಾಪನೆಯನ್ನು ಮಾಡ್ಬೋದು. ಹಾಗೆ ಎರಡೂ ದೀಪಸ್ತಂಭಗಳನ್ನು ಇಟ್ಟು ಅದಕ್ಕೂ ಕೂಡ ನೀವು ಪಂಚಾಮೃತ ಅಭಿಷೇಕ ಸಮರ್ಪಯಾಮಿ ಅಂತ ಹೇಳಿದ ಮೇಲೆ ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂದರೆ ಪುನಃ ಕಳಶದಲ್ಲಿ ಒಂದು ಹೂವನ್ನು ತಗೊಂಡು ಆ ನೀರನ್ನು ಅದ್ದಿ ಪುನಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಮಾಡಬೇಕು. ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಜ್ಯೋತಿರ್ಭೀಮೇಶ್ವರನಿಗೆ ಅಂದರೆ ನೀವು ಈಶ್ವರ ಮತ್ತು ಪಾರ್ವತಿ ಎರಡೂ ಫೋಟೋ ಇದ್ದರೆ ಅದಕ್ಕೂ ಕೂಡ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಳಿ. ಜ್ಯೋತಿರ್ಭೀಮೇಶ್ವರ ಸ್ತಂಭಗಳಿಗೆ ಇಪ್ಪತ್ತೆರಡು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಳಿ. ಅಂದರೆ ದ್ವಾದಶ ಜ್ಯೋತಿರ್ಲಿಂಗ ಅಂತ ಹೇಳ್ತೀವಿ. ಹಾಗಾಗಿ ಹನ್ನೆರಡು, ಹನ್ನೆರಡು ಪ್ಲಸ್ ಹನ್ನೆರಡು ಇಪ್ಪತ್ನಾಲ್ಕು, ಹಾಗಾಗಿ ಇಪ್ಪತ್ತೆರಡು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ನೀವು ಏರಿಸ್ಕೊಳ್ಬೇಕು. ಶಿವನಿಗೆ ಬಿಳಿ ಗಂಧದ ಗೆಜ್ಜೆ ವಸ್ತ್ರ ಏರಿಸ್ಕೊಂಡ್ರೆ ಅತ್ಯಂತ ಶುಭ. ಆದರೆ ಬಿಳಿ ಗಂಧದ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಳಿ. ಇದೆಲ್ಲ ಮಾಡ್ಕೊಂಡ ನಂತರ ನೀವು ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲವನ್ನು ಕೂಡ ಸಮರ್ಪಣೆಯನ್ನು ಮಾಡಬೇಕು. ನಂತರ ಹೂವು, ಪತ್ರೆ ಎಲ್ಲವನ್ನು ಕೂಡ ದೇವರಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ನಂತರ ಅಷ್ಟೋತ್ತರ ಅರ್ಚನೆ ಇರುತ್ತೆ. ಅಷ್ಟೋತ್ತರವನ್ನು ಜ್ಯೋತಿರ್ಭೀಮೇಶ್ವರನಿಗೆ ಅಂದರೆ ಶಿವನ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಳ್ಬಹುದು ನೀವು. ಪಾರ್ವತಿ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಳ್ಬಹುದು. ಅಷ್ಟೋತ್ತರವನ್ನು ಮಾಡಿಕೊಂಡು ನಂತರ ಧೂಪ ದೀಪ ಎರಡನ್ನೂ ಕೂಡ, ಧೂಪ ಅಂದರೆ ಗಂಧದ ಕಡ್ಡಿಯನ್ನು ಬೆಳೆಸ್ಕೊಳ್ಳಿ, ಧೂಪವನ್ನು ಹಾಕ್ಕೊಳ್ಳಿ. ಇದೆಲ್ಲವನ್ನು ಮಾಡಿದ ನಂತರ ದೇವರಿಗೆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು. ತಾಂಬೂಲಕ್ಕೆ ಎಲೆ, ಅಡಿಕೆ, ದಕ್ಷಿಣೆ ಹಾಗೆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ಇಟ್ಟು ದೇವರಿಗೆ ನೀವು ಏನು ನೈವೇದ್ಯವನ್ನು ಮಾಡಿರ್ತೀರ ಅದನ್ನು ಕೂಡ ಮುಂದೆ ಇಟ್ಟು ದೇವರಿಗೆ ನೈವೇದ್ಯಂ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ದೇವರಿಗೆ ನೀವು ತೋರಿಸ್ಬೇಕು. ಹಾಗೆ ತಪ್ಪದೆ ನೀವು ಒಂಬತ್ತು ಎಳೆಯ ದಾರದಿಂದ ಒಂಬತ್ತು ಗಂಟುಗಳಿರುವಂತಹ ಗೌರಿ ದಾರವನ್ನು ತಯಾರನ್ನು ಮಾಡಿಕೊಳ್ಬೇಕು. ಮದುವೆಯಾದವರು ಒಂಬತ್ತು ಎಳೆಯ ದಾರವನ್ನು ಮಾಡ್ಕೊಳ್ಳಿ. ಮದುವೆ ಆಗದೇ ಇದ್ದವರು ಕನ್ಯೆಯರು ಐದು ಎಳೆಯ ದಾರದಿಂದ ಐದು ಗಂಟುಗಳನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಇದನ್ನು ದೇವರ ಮುಂದೆ ಅಂದರೆ ಈ ಜ್ಯೋತಿರ್ಭೀಮೇಶ್ವರನ ಒಂದು ದೀಪಸ್ತಂಭ ಏನು ಮಾಡಿರ್ತೀರ ಅದ್ರ ಮುಂದೆ ಇಟ್ಟು ಇದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಾಕಿ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಿ ಇದಕ್ಕೂ ಕೂಡ ಧೂಪ ದೀಪವನ್ನು ಮಾಡಿಕೊಳ್ಬೇಕು. ನಂತರ ನೀವು ಇದೆಲ್ಲ ಆದಮೇಲೆ ಮಹಾಮಂಗಳಾರತಿ ಅಂದರೆ ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಕಡೆಯಲ್ಲಿ ಆರತಿಯನ್ನು ಮಾಡಿ ದೇವರಿಗೆ ನಂತರ ನೀವು ನಮಸ್ಕಾರವನ್ನು ಮಾಡಿಕೊಳ್ಬೇಕು. ಪ್ರದಕ್ಷಿಣೆ ನಮಸ್ಕಾರ ಆದಮೇಲೆ ನೀವು ಅಕ್ಷತೆ ಹೂವನ್ನು ಕೈಯಲ್ಲಿ ಹಿಡಿದುಕೊಂಡು ಜ್ಯೋತಿರ್ಭೀಮೇಶ್ವರನಿಗೆ ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ನಂತರ ನೀವು ಆ ಅಕ್ಷತೆ ಹೂವು ಏನಿರುತ್ತೆ ಅದನ್ನು ಎರಡೂ ಜ್ಯೋತಿ ಸ್ತಂಭಗಳಿಗೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ನೀವು ಜ್ಯೋತಿರ್ಭೀಮೇಶ್ವರನ ವ್ರತಕಥೆಯನ್ನು ಓದಬೇಕು. ವ್ರತಕಥೆ ಓದೋಕ್ಕಾಗಲಿಲ್ಲ ಅಂದರೂ ಕೂಡ ವ್ರತಕಥೆಯನ್ನು ತಪ್ಪದೆ ಕೇಳಿ. ನಂತರ ಆ ಪತಿದೇವರ ಅಂದರೆ ನಿಮ್ಮ ಯಜಮಾನರ ಪಾದಪೂಜೆಗೆ ಎಲ್ಲವನ್ನು ರೆಡಿ ಮಾಡಿಕೊಂಡು ಅವರ ಪಾದವನ್ನು ತೊಳೆದು ಪೂಜೆಯನ್ನು ಮಾಡಿಕೊಂಡು ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಅವರಿಗೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅವರ ಬಳಿ ನೀವು ಒಂಬತ್ತು ಎಳೆಯ ದಾರವನ್ನು ಏನು ರೆಡಿ ಮಾಡ್ಕೊಂಡಿರ್ತೀರ, ಪೂಜೆ ಆದಮೇಲೆ ನೀವು ಅವ್ರ ಹತ್ರ ಇದನ್ನು ಕಟ್ಟಿಸ್ಕೊಳ್ಬೇಕು. ಅಕ್ಷತೆಯನ್ನು ಅಂದರೆ ಆಶೀರ್ವಾದವನ್ನು ಅವ್ರ ಹತ್ರ ನೀವು ತೆಗೆದುಕೊಳ್ಬೇಕು. ಮದುವೆ ಯಾರಿಗೆ ಆಗಿಲ್ಲ ಇನ್ನುವೇ ಅವರು ಅವರ ತಾಯಿ ಹತ್ರ ಇದನ್ನು ಅಂದರೆ ಪೂಜೆಯಾಗಿ ಕಥೆಯನ್ನು ಓದಿದ ಮೇಲೆ ನೀವು ಕೈಗೆ ವ್ರತದ ದಾರವನ್ನು ಕಟ್ಟಿಸ್ಕೊಳ್ಬೇಕು. ಕಟ್ಟಿಸ್ಕೊಳ್ಬೇಕಾದ್ರೆ ಈ ವ್ರತದ ದಾರವನ್ನು ಕೈಯಲ್ಲಿ ಹಿಡಿದುಕೊಂಡು ಅಥವಾ ಅಕ್ಷತೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಮೊದಲೇ ನೀವು ಜ್ಯೋತಿರ್ಭೀಮೇಶ್ವರನ ಹತ್ರ ಈ ಒಂದು ಈಗ ಹೇಳ್ಕೊಡುವಂಥ ಶ್ಲೋಕವನ್ನು ಮೂರು ಬಾರಿ ಪಠಣೆಯನ್ನು ಮಾಡಬೇಕು. ನಂತರ ಇದನ್ನು ನಿಮ್ಮ ಯಜಮಾನರ ಹತ್ರ ಕಟ್ಟಿಸ್ಕೊಳ್ಬೇಕು. ಮದುವೆ ಆಗದೇ ಇರೋರು ತಾಯಿ ಹತ್ರ ಕಟ್ಟಿಸ್ಕೊಳ್ಬೇಕು. ಹಾಗಿದ್ರೆ ಯಾವ ಮಂತ್ರ ಅಂತ ಈಗ ನೋಡೋಣ ಬನ್ನಿ. ಮೃತ್ಯುಂಜಯ ನಮಸ್ತುಭ್ಯಂ ತವ ಮೇ ಸೂತ್ರಧಾರಣಾತ್ ಸೌಭಾಗ್ಯಂ ಧನಧಾನ್ಯಂ ಚ ಪ್ರಜಾವೃದ್ಧಿಂ ಸದಾ ಕುರು. ಉಮಾ ವೈವಾಕ್ ಸಮುದ್ದಿಷ್ಟ ಮನೋರುದ್ರ ಉದಾಹೃತಃ ತದೇತತ್ ಮಿಥುನಂ ಜ್ಞಾತ್ವಾ ನ ದಾಂಪತ್ಯಾತ್ ವಿಹೀಯತೆ ಅಂತ. ಇದನ್ನು ಮೂರು ಬಾರಿ ನೀವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಕೇಳಿಕೊಂಡು ವ್ರತದ ದಾರಕ್ಕೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಇದೆಲ್ಲ ಆದ ನಂತರ ನೀವು ಇದನ್ನು ಕೂಡ ತೆಗೆದುಕೊಂಡು ಪತಿದೇವರ ಪೂಜೆಗೆ ನೀವು ಎಲ್ಲವನ್ನ ಸಿದ್ಧವನ್ನು ಮಾಡಿಕೊಂಡು ಅವರ ಪೂಜೆಯನ್ನು ಮಾಡಿಕೊಂಡು ಅವರ ಕೈಯಿಂದ ಈ ದಾರವನ್ನು ಕಟ್ಟಿಸ್ಕೊಂಡು ಅವರ ಹತ್ರ ಆಶೀರ್ವಾದವನ್ನು ಅಕ್ಷತೆಯನ್ನು ಕೊಟ್ಟು ಅವರ ಹತ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ತಾ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ಕನ್ಯೆಯರು ಅವರ ತಾಯಿಯ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ನಂತರ ಆದರೆ ನೀವು ಸಂಜೆ ವೇಳೆಗೆ ಮುತ್ತೈದೆಯರನ್ನು ಕರೆದು ಒಂದು ಐದು ಜನ ಮುತ್ತೈದೆಯರಿಗೆ ಒಂದು ಅರಿಶಿನ ಕುಂಕುಮವನ್ನು ನಿಮ್ಮ ಯಥಾಶಕ್ತಿ ಏನಾಗುತ್ತೆ ತಾಂಬೂಲವನ್ನು ಕೊಡಬಹುದು. ಅಲ್ಲಿಗೆ ಸಂಪೂರ್ಣವಾಗಿ ಈ ಜ್ಯೋತಿರ್ಭೀಮೇಶ್ವರ ಒಂದು ವ್ರತ ವಿಧಾನ ಏನಿದೆ ಮುಕ್ತಾಯ ಆಗುತ್ತೆ. ಬೆಳಗ್ಗೆ ನೀವು ಈ ಪೂಜೆಯೆಲ್ಲ ಆದಷ್ಟು ಈ ಜ್ಯೋತಿರ್ಭೀಮೇಶ್ವರ ಪೂಜೆಗೆ ಸ್ವಲ್ಪ ದೀಪದಲ್ಲಿ ಅಂದರೆ ಎಣ್ಣೆ ಹೆಚ್ಚಾಗಿ ಹಿಡಿಯುವಂಥ ಸ್ವಲ್ಪ ದೊಡ್ಡದಾದ ಒಂದು ದೀಪವನ್ನು ತೆಗೆದುಕೊಳ್ಳಿ. ಯಾಕಂದರೆ ಜ್ಯೋತಿರ್ಭೀಮೇಶ್ವರನ ಇದೊಂದೇ ಅಂತಲ್ಲ, ಯಾವುದೇ ಒಂದು ವ್ರತವನ್ನು ಮಾಡಿದಾಗ ದೀಪ ಹಚ್ಚಿದಾಗ ಆ ದೀಪ ಪೂರ್ತಿ ದಿನ ಅಂದರೆ ಪೂರ್ತಿ ರಾತ್ರಿ ಉರಿದ್ರೆ ಇನ್ನೂ ಬಹಳ ಶ್ರೇಷ್ಠ. ಅದರಲ್ಲೂ ಜ್ಯೋತಿರ್ಭೀಮೇಶ್ವರನ ಒಂದು ದೀಪವನ್ನು ನೀವು ರಾತ್ರಿ ಪೂರ್ತಿ ಉರಿಯೋ ರೀತಿಯಲ್ಲಿ ನೋಡ್ಕೊಳ್ಳಿ. ಇನ್ನು ಬೆಳಗ್ಗೆ ಯಥಾಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡು ದೀಪಸ್ತಂಭವನ್ನು ನೀವು ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಿಕೊಂಡು ಕದಲಿಸ್ಕೊಳ್ಬಹುದು. ಇದು ನಮ್ಮ ಅಂದರೆ ದಕ್ಷಿಣ ಕರ್ನಾಟಕದ ಕಡೆ, ಮೈಸೂರು ಹಾಗೂ ಬೆಂಗಳೂರು ಪ್ರಾಂತ್ಯದ ಕಡೆ ಇದೇ ರೀತಿಯಲ್ಲಿ ಒಂದು ಆಚರಣೆಯನ್ನು ಮಾಡ್ಕೊಳ್ಳೋದು. ಉತ್ತರ ಕರ್ನಾಟಕದ ಕಡೆ ದಿವಸಿ ಗೌರಿಯನ್ನು ಕೂರಿಸ್ತಾರೆ, ಹಾಗೆ ಭಂಡಾರವನ್ನು ಒಡೆಯುವಂಥ ಪದ್ಧತಿಯು ಕೂಡ ಇರುತ್ತೆ. ಹಾಗೆ ಈ ಗೆಜ್ಜೆ ವಸ್ತ್ರದ ಬಗ್ಗೆ ಕೇಳಿದರು, ಇಪ್ಪತ್ತು ಪ್ಲಸ್ ಎರಡು ಹೇಗೆ ಅಂತ ನೋಡಿ ನಾನೀಗ ತೋರಿಸ್ತಾ ಇದ್ದೀನಿ. ಈ ರೀತಿ ಗೆಜ್ಜೆ ವಸ್ತ್ರ ನಾನು ಇದನ್ನು ಸಪ್ರೇಟಾಗಿ ಮಾಡ್ಕೊಂಡಿರ್ತೀನಿ. ಬೇಕಾದಾಗ ಈಗ ಶಿವನಿಗೆ ಏರಿಸಬೇಕಾದ್ರೆ ಬಿಳಿ ಗಂಧವನ್ನು ಹಚ್ಕೊತೀನಿ, ಅಥವಾ ಹನುಮಂತ ದೇವರಿಗೆ ಸಿಂಧೂರ, ಹಾಗೆ ರಾಘವೇಂದ್ರ ಸ್ವಾಮಿಗೆ ಗಂಧವನ್ನು ಹಚ್ಕೊತೀನಿ. ಅಂದರೆ ನೀವು ಸಪ್ ಸಪ್ರೇಟಾಗಿ ಈ ರೀತಿ ಮಾಡಿಟ್ಕೊಂಡ್ರೆ ಯಾವ ಒಂದು ಪೂಜೆಗೆ ಬೇಕು ನೀವಾಗ ಆ ಗಂಧವನ್ನು ಹಚ್ಕೊಳ್ಬಹುದು. ಈ ಒಟ್ಟು ಗೆಜ್ಜೆ ಏನಿದೆ ಅದು ಒಂದೊಂದನ್ನು ನೀವು ಎಣಿಸ್ಕೊಂಡ್ರೆ ಇಪ್ಪತ್ತಾಗುತ್ತೆ. ಎರಡು ಬೇರೆ ಬೇರೆ ರೀತಿಯಲ್ಲಿ ಒಂಟಿ ಒಂಟಿಯನ್ನು ತೆಗೆದುಕೊಂಡ್ರೆ ಅದು ಎರಡು ಅಂತ ಲೆಕ್ಕ. ಹಾಗಾಗಿ ಇಪ್ಪತ್ತು ಪ್ಲಸ್ ಎರಡು ಅಂದರೆ ಈ ರೀತಿ. ಹಾಗಿದ್ರೆ ಈ ಬಾರಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಬಹಳ ಶ್ರದ್ಧಾ ಭಕ್ತಿಯಿಂದ ಆಚರಣೆಯನ್ನು ಮಾಡಿ, ಈ ಆಚರಣೆಯಿಂದ ಪತಿಗೆ ಒದಗಬಹುದಾದಂಥ ಯಾವುದೇ ಅಪಮೃತ್ಯು ಆಗಲಿ ಅಥವಾ ಎದುರಾಗುವಂಥ ಯಾವುದೇ ಅಪಾಯ ಆಗಲಿ ಎಲ್ಲವೂ ಕೂಡ ದೂರ ಆಗಲಿ ಅಂತ ಹೇಳಿ ದೇವರಿಗೆ ಒಂದು ನಮಸ್ಕಾರವನ್ನು ಮಾಡಿಕೊಂಡು, ಯಾರು ಇನ್ನೂ ಕನ್ಯೆಯರಿರ್ತಾರೆ, ಮದುವೆ ಆಗಬೇಕು ಅಂತ ಇರುತ್ತೆ, ಅವರು ಕೂಡ ನನಗೆ ಉತ್ತಮವಾದಂಥ ಒಂದು ದೀರ್ಘಾಯುಷ್ಯವನ್ನು ಹೊಂದಿರುವಂಥ ಪತಿ ದೊರಕಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸೋಣ. ಇಲ್ಲಿಗೆ ಸಂಪೂರ್ಣವಾಗಿ ಜ್ಯೋತಿರ್ಭೀಮೇಶ್ವರನ ವ್ರತ ಅಥವಾ ಭೀಮನ ಅಮಾವಾಸ್ಯೆಯನ್ನು ಹೇಗೆ ಮಾಡಬೇಕು ಅನ್ನೋದ್ರ ಮಾಹಿತಿಯನ್ನು ಸುಲಭವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇನ್ನು ಜ್ಯೋತಿರ್ಭೀಮೇಶ್ವರನ ವ್ರತ ಕಥೆಯನ್ನು ನಾನು ಸಪ್ರೇಟ್ ವೀಡಿಯೋವನ್ನು ಮಾಡ್ತೀನಿ, ಯಾಕಂದರೆ ಕಥೆಯನ್ನು ಕೇಳೋಕ್ಕೆ ಸುಲಭವಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಜ್ಯೋತಿರ್ಭೀಮೇಶ್ವರನ ವ್ರತಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.